ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಬೇಸಿಗೆ ಶುರುವಾಯಿತು, ಎಲ್ಲ ಬಾಯಿ ಒಣಗ್ತಾ ಇರುತ್ತೆ, ಬಾಡಿ ಎಲ್ಲ ಡಿಹೈಡ್ರೇಷನ್ ಆಗ್ತಾಯಿರುತ್ತೆ. ಆವಾಗ ನಾವು ಕಾಲು ಕಾಲಕ್ಕೆ ಏನು ತಿನ್ನಬೇಕು ಆ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಬನ್ನಿ, ಇವತ್ತು ನಾನು ನಿಮಗೆ sapota Milk shake ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. ಈ ಸಪೋಟ ತುಂಬ ರುಚಿಯಾಗಿರುತ್ತೆ. ಇದನ್ನು ಚೀಕು ಅಂತಲೂ ಕರೀತಾರೆ. ಇದಕ್ಕೇನೇನು ಬೇಕು ಅಂದರೆ, ಫಸ್ಟು ಸಪೋಟನ ಈ ರೀತಿ ಸಿಪ್ಪೆ ತೆಗೆದು ಸಣ್ಣದಾಗಿ ಹಚ್ಚಿಟ್ಕೊಳ್ಬೇಕು. ಅದಾದಮೇಲೆ ಒಂದು ಲೋಟ ಹಾಲು ತೊಗೊಳ್ಬೇಕು. ಅದಾದಮೇಲೆ ಜೇನುತುಪ್ಪ ತೊಗೋಬೇಕು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೋಬೇಕು. ಇದು ನಮಗೆ sapota Milk shakeಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಸಪೋಟದಲ್ಲಿ ಬಹಳ ಆರೋಗ್ಯಕರವಾದ ಗುಣಗಳಿರ್ತವೆ. ಮತ್ತು ಇದು ಸಪೋಟ ನಮ್ಮ ದೇಹಕ್ಕೆ ತುಂಬ ಮೂಳೆನ ಗಟ್ಟಿ ಮಾಡುತ್ತೆ ಮತ್ತು ದೇಹಕ್ಕೆ ಶಕ್ತಿ ಕೊಡುತ್ತೆ, ಒಂದು ಇನ್ಸ್ಟೆಂಟ್ ಎನರ್ಜಿ ಕೊಡುತ್ತೆ ದೇಹಕ್ಕೆ. ಇವಾಗ ಬಿಸಿಲಲ್ಲಿ ನಾವು ಸುಸ್ತಾಗಿ ಬಂದಿರ್ತೀವಿ, ದೇಹಕ್ಕೆ ನಮಗೆ ಶಕ್ತಿ ಬೇಕು ಅಂದಾಗ ಈ sapota Milk shake ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಜಾರ್ಗೆ ಈ ಸಪೋಟ ಹಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಈ ಒಂದು ಲೋಟ ಕೋಲ್ಡ್ ಮಿಲ್ಕ್, ಅಂದರೆ ಕಾಯಿಸಿ ಆರಿಸಿ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ಆ ಮಿಲ್ಕನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಸಕ್ಕರೆ ಉಪಯೋಗಿಸ್ತಾ ಇಲ್ಲ, ಏಕೆಂದರೆ ಸಪೋಟನೇ ಆಲ್ರೆಡಿ ಸ್ವೀಟಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಜೇನುತುಪ್ಪನ ಯೂಸ್ ಮಾಡ್ಕೋತಿದ್ದೀನಿ. ನಿಮಗೆ ಏನಾದರೂ ಸಕ್ಕರೆ ತಿನ್ನೋಕ್ಕೆ ಇಷ್ಟ ಆದರೆ ನೀವು ಸಕ್ಕರೆನ ಬಳಸ್ಕೊಬೋದು. ನಾನಿಲ್ಲಿ ಸಕ್ಕರೆನ ಸ್ಕಿಪ್ ಮಾಡಿದ್ದೀನಿ, ಆರೋಗ್ಯಕರವಾಗಿ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಮತ್ತು ಸಪೋಟ ಮತ್ತು ಜೇನುತುಪ್ಪನ ಇದನ್ನು ಇವಾಗ ಏನು ಮಾಡ್ತಿದ್ದೀನಿ, ಜ್ಯೂಸರ್ಗೆ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಒಂದು ಲೋಟಕ್ಕೆ ಹಾಕೋತಾ ಇದ್ದೀನಿ. Sapota Milk shake ready. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರೀಮಿಯಾಗಿದೆ. ಇದರಲ್ಲಿ ನಮಗೆ ಇನ್ಸ್ಟೆಂಟ್ ಎನರ್ಜಿ ಸಿಗುತ್ತೆ. ನಮಗೆ 100 ಗ್ರಾಮ್ ಸಪೋಟದಲ್ಲಿ 86 ಕ್ಯಾಲೋರೀಸ್ ಸಿಗ್ಬಿಡುತ್ತೆ. ಇದನ್ನು ನಾವು ಬೇಕಾದ್ರೆ ಬೆಳಗ್ಗೆ ಒಂದು ಲೋಟ ಕುಟ್ಕೊಂಡ್ರೆ ಒಳ್ಳೆ ನಮಗೆ ಬ್ರೇಕ್ಫಾಸ್ಟ್ ಥರನೇ ಆಗುತ್ತೆ. 3 ಸಪೋಟದಲ್ಲಿ ನಮಗೆ ಎಷ್ಟೊಂದು ಕ್ಯಾಲೋರೀಸ್ ಕೂಡ ಸಿಕ್ಬಿಡುತ್ತೆ. ಈ ಸಪೋಟ ಜ್ಯೂಸ್ ಕುಡಿಯೋದ್ರಿಂದ ಇದನ್ನು ಕುಡಿದ ತಕ್ಷಣವೇ ಅದೆಷ್ಟು ನ್ಯಾಚುರಲಾಗಿ ಇನ್ಸ್ಟೆಂಟ್ ಎನರ್ಜಿ ಬರುತ್ತೆ ಅಂತ ಅಂದರೆ ನಮ್ಮ ಬಾಡಿಯೆಲ್ಲ ಕೂಲಾಗಿಬಿಡತ್ತೆ, ಕಣ್ಣು ತಂಪಾಗತ್ತೆ, ಮತ್ತು ಹೊಟ್ಟೆ ಒಳಗೆ ಉರಿಯೂತ ಅಂತ ಇರುತ್ತಲ್ಲ ಅದೆಲ್ಲ ಶಮನ ಆಗೋಗ್ಬಿಡತ್ತೆ, ಮಲಬದ್ಧತೆ ನಿವಾರಣೆ ಮಾಡುತ್ತೆ. ಮತ್ತು ನಮಗೆ ಇನ್ಸ್ಟೆಂಟಾಗಿ ಇದು ಎನರ್ಜಿ ಕೊಟ್ಟು ನಮಗೆ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ಇದೆ, ಎ ಇದೆ, ತುಂಬ ಖನಿಜಾಂಶಗಳಿದೆ. ಮತ್ತು ನ್ಯಾಚುರಲ್ ಸ್ವೀಟ್ನರ್ ಇರೋದ್ರಿಂದ ನಮಗೆ ಇದನ್ನು ಕುಡಿಯೋಕ್ಕೆ ಭಾಳ ಟೇಸ್ಟಿಯಾಗಿರುತ್ತೆ ಮತ್ತು ಭಾಳ ರುಚಿಯಾಗಿರುತ್ತೆ.
ಅಲಂಕಾರಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದ್ದೀನಲ್ಲ, ಅದು ನಿಮ್ಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಆದರೆ ಈ ರೀತಿ ನೀವು sapota Milk shake ಮಾಡ್ಕೊಂಡು ಕುಡೀರಿ, ಒಳ್ಳೆ ಅಮೃತ ಕುಡ್ದಂಗಿರುತ್ತೆ, ಭಾಳ ರುಚಿಯಾಗಿರುತ್ತೆ. ಮನೆಯಲ್ಲಿ ಮಕ್ಕಳು ಯಮ್ಮಿ ಯಮ್ಮಿ ಅಂದ್ಕೊಂಡು ಈ ಜ್ಯೂಸನ್ನ ಕುಡಿತಾರೆ. ದೇಹಕ್ಕೆ ಬಹಳ ಪೌಷ್ಟಿಕಾಂಶಗಳು ಲಭಿಸುತ್ತೆ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ನನಗೆ ಸಪೋರ್ಟ್ ಮಾಡಿ. ನೀವೆಲ್ಲರೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ, ಸುಖವಾಗಿರಿ. ಧನ್ಯವಾದಗಳು.